AKASHVANI. Shivaratri ಸಂದರ್ಭದಲ್ಲಿ ವಿಶೇಷ ರೂಪಕ ದಾಸರು ಕಂಡ ಶಿವ.
ಶಿವ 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 ಎನ್ನಿ ಜಗದವರೆಲ್ಲ ಶಿವ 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 ಎನ್ನಿರೋ.
ರಚನೆ ಅರುಣ್ ವಿ ಕಾಂತನವರ್.
ಶಿವ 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 ಎನ್ನಿ ಜಗದವರೆಲ್ಲ ಶಿವ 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 ಎನ್ನಿರೋ.
dasa sahitya ಮತ್ತು ಶರಣ ಸಾಹಿತ್ಯ ವಿಶ್ವ ವಾಂಗ್ಮಯಕ್ಕೆ ಕನ್ನಡಿಗರು ಅರ್ಪಿಸಿದ ಎರಡು ಅತ್ಯಮೂಲ್ಯ ಕೊಡುಗೆಗಳು. ಶರಣ ಸಾಹಿತ್ಯ ಅಥವಾ ವಚನ ಸಾಹಿತ್ಯ ಶಿವ ಪಾರಮ್ಯವನ್ನು ಹೇಳುವುದಾದರೆ, dasa sahitya ಹರಿ ಸರ್ವೋತ್ತಮತ್ವವನ್ನು ಪ್ರತಿಪಾದಿಸುತ್ತದೆ. ಆಧ್ಯಾತ್ಮಿಕ ನೆಲೆಯಲ್ಲಿ ಸಾಧನಾಮುಖಿಯಾದವರನ್ನು ಶಿಖರಕ್ಕೆ ಕೊಂಡೊಯ್ಯುವ ಶಕ್ತಿ ಸಾಮರ್ಥ್ಯಗಳನ್ನು ಹೊಂದಿದ ಈ ಎರಡು ವಾಹಿನಿಗಳು ಪರಸ್ಪರ ಪರಾಂಗುಖವಾಗಿರುವಂತೆ ತೋರಿದರೂ ಆಳಕ್ಕಿಳಿದವರಿಗೆ ಇವು ಅಭಿಮುಖವಾಗಿವೆ ಎಂಬುದು ವೇದ್ಯವಾಗುತ್ತದೆ.
ಹಾಗಾದರೆ dasa sahitya ದ ಒಳಹೊಕ್ಕು ನೋಡೋಣ. ಇಲ್ಲಿ ಹರಿ ಸರ್ವೋತ್ತಮತ್ವವನ್ನು ಪ್ರತಿಪಾದಿಸುವುದರೊಂದಿಗೆ ಶಿವಭಕ್ತಿ ಹೇಗೆ ಅಭಿವ್ಯಕ್ತಗೊಂಡಿದೆ ಎಂಬುದನ್ನು ವಿಷ್ಣು ಸಹಸ್ರನಾಮದಲ್ಲಿ ಬರುವ ಈ ಎರಡು ಶ್ಲೋಕಗಳನ್ನು ಗಮನಿಸಿರಿ.
parvathi ಉವಾಚ ಕೇನೋಪಾಯೇನ ಲಘುನಾ ವಿಷ್ಣುರ್ನಾಮ ಸಹಸ್ರಕಂ ಪಠ್ಯತೆ ಪಂಡಿತೈರ್ನಿತ್ಯಂ ಶ್ರೋತುಮಿಚ್ಛಾಮ್ಯಹಂ ಪ್ರಭೋ. ಮಹಾದೇವ, ಭೂಲೋಕದಲ್ಲಿರುವ ಸಾಮಾನ್ಯ ಭಕ್ತರು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಲು ಆಗುವುದಿಲ್ಲ. ಅವರ ಉದ್ಧಾರಕ್ಕೆ ಸುಲಭವಾದ ಉಪಾಯವೇನಾದರೂ ಇದೆಯೇ?
ಗಿರಿಜೆ, ಸಾವಿರ ನಾಮಗಳಿಗೆ ಸಮನಾದ ನಾಮ ಶ್ರೀರಾಮನಾಮ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಶ್ರೀರಾಮನಾಮ ವರಾನನ ಓಂ ನಮ ಇತಿ. ಹೀಗೆ ರಾಮನಾಮದ ಮಹತ್ವವನ್ನು ತಿಳಿಸಿಕೊಟ್ಟ ಶಿವ ಮನೋನಿಯಾಮಕ ಎಂಬುದು ವೈಷ್ಣವರ ಅಚಲವಾದ ನಂಬಿಕೆ. ಜಗನ್ನಿಯಾಮಕನು ಶ್ರೀಹರಿಯಾದರೆ ಜಗದೊಳಗಿನ ಜೀವಿಗಳೆಲ್ಲರ ಮನಸ್ಸನ್ನು ನಿಯಂತ್ರಿಸುವವನು ಶಿವನಾಗಿದ್ದಾನೆ. ಶಂಕರನ ಅನುಗ್ರಹವಿದ್ದರೆ ಮಾತ್ರ ನಮ್ಮ ಮನಸ್ಸು ಶ್ರೀಹರಿಯ ಧ್ಯಾನದಲ್ಲಿ ನೆಲೆಸುತ್ತದೆ. ಆದ್ದರಿಂದ ಶಿವಸ್ತುತಿ ಮಾಡಿ ಶಿವನ ಪ್ರೀತಿಗೆ ಪಾತ್ರನಾಗಿಯೇ ಶ್ರೀಹರಿಯನ್ನು ಪಡೆಯಬಹುದಾಗಿದೆ.
ಇದನ್ನು haridasaru ಅನುಸರಿಸಿ ತಮ್ಮ ಹಾಡುಗಳಲ್ಲಿ ಉಲ್ಲೇಖಗೊಳಿಸುತ್ತಾರೆ. ಶ್ರೀ ವಿಜಯದಾಸರು ಒಂದು ಹಾಡಿನಲ್ಲಿ
ಕಾಲವನರಿತು ಸೇವೆಯ ಮಾಡಿದ ಲೋಲ ಲಕ್ಷ್ಮಣನೇ ಬಲ್ಲವನು. ಕಾಲವನರಿತು ಸೇವೆಯ ಮಾಡಿದ ಲೋಲ ಲಕ್ಷ್ಮಣನೇ ಬಲ್ಲವನು.
ವ್ಯಾಳಶಯನ ಶ್ರೀ ವಿಜಯ ವಿಠಲನ, ವ್ಯಾಳಶಯನ ಶ್ರೀ ವಿಜಯ ವಿಠಲನ, ಲೀಲೇಶರಧಿಯ ಕೇಳೇನು, ಲೀಲೇಶರಧಿಯ ಕೇಳೇನು. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು, ಪ್ರೇಮದಿ ಸಲಹಿತು ಸುಜನರನು, ಪ್ರೇಮದಿ ಸಲಹಿತು ಸುಜನರನು.
ಶ್ರೀ purandaradasa ರು ತಮ್ಮ ಒಂದು ಹಾಡಿನಲ್ಲಿ ಇಂದಿರೇಶ ಶ್ರೀ ರಾಮನಾಮವ ಚಂದದಿ ಪೊಗಳುವ ನೀನೇ ಎಂದರೆ, ಇನ್ನೊಂದರಲ್ಲಿ ರಾಮ ಮಂತ್ರವ ಜಪಿಸೋ ಹೇ ಮನುಜ, ನೀ ರಾಮ ಮಂತ್ರವ ಜಪಿಸೋ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಸೋಮಶೇಖರ ತನ್ನ ಭಾಮೆಗರುಹಿದ ಮಂತ್ರ ಎಂದಿದ್ದಾರೆ.
ನಾನೀಗ ಹರಿದಾಸನಾದೆ, ವಿಜಯದಾಸನಾದೆ. ಹೇ ಕೈಲಾಸವಾಸ ಗೌರೀಶ ಈಶ, ನಿನ್ನ ಈ ಪಾವನವಾದ ಕಾಶಿ ಕ್ಷೇತ್ರದಲ್ಲಿ ನಾನು ಹರಿದಾಸನಾದೆ, ವಿಜಯದಾಸನಾದೆ, ವಿಜಯ ವಿಠಲನ ದಾಸನಾದೆ.
ಕೈಲಾಸವಾಸ ಗೌರೀಶ ಈಶ, ಕೈಲಾಸವಾಸ ಗೌರೀಶ ಈಶ, ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ. ಕೈಲಾಸವಾಸ ಗೌರೀಶ ಈಶ, ಕೈಲಾಸವಾಸ ಗೌರೀಶ ಈಶ, ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ. ಕೈಲಾಸವಾಸ ಗೌರೀಶ ಈಶ, ಕೈಲಾಸವಾಸ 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 ಗೌರೀಶ ಈಶ.
ಶ್ರೀ ವ್ಯಾಸರಾಯರ ಒಂದು ಹಾಡಿನಲ್ಲಿ ಈ ಎರಡೂ ವಿಚಾರಗಳು ಏಕಕಾಲಕ್ಕೆ ವ್ಯಕ್ತವಾಗುವುದು ಹೀಗೆ.
ನಮೋ parvathi ಪತಿನತ ಜನಪರ ನಮೋ ವಿರೂಪಾಕ್ಷ ನಮೋ ವಿರೂಪಾಕ್ಷ.
ನಮೋ parvathi ಪತಿನತ ಜನಪರ ನಮೋ ವಿರೂಪಾಕ್ಷ ನಮೋ ವಿರೂಪಾಕ್ಷ. ರಮಾರಮಣನಲ್ಲ ಮಲ ಭಕುತಿ ಕೊಡು, ರಮಾರಮಣನಲ್ಲ ಮಲ ಭಕುತಿ ಕೊಡು, ನಮೋ ವಿಶಾಲಾಕ್ಷ. ನಮೋ parvathi ಪತಿನತ ಜನಪರ ನಮೋ ವಿರೂಪಾಕ್ಷ ನಮೋ ವಿರೂಪಾಕ್ಷ.
ಶ್ರೀಹರಿಯು ಸರ್ವೋತ್ತಮನಾದರೆ ಅವನ ಪರಿವಾರ ದೇವತೆಗಳಲ್ಲಿ ಶಿವನೂ ಒಬ್ಬ. ಶ್ರೀಹರಿಯ ಮೊಮ್ಮಗ ಶಿವ ಎಂಬುದು ವೈಷ್ಣವರ ನಿಲುವು. ಹೇಗೆಂದರೆ ಶ್ರೀಹರಿಯ ನಾಭಿ ಕಮಲದಲ್ಲಿ ಹುಟ್ಟಿದವ ಚತುರ್ಮುಖ ಬ್ರಹ್ಮ, ಕಲ್ಪಾದಿಯಲ್ಲಿ ಬ್ರಹ್ಮನ ಭ್ರೂ ಮಧ್ಯದಿಂದ ಜನಿಸಿದವ ರುದ್ರದೇವರು.
ಈ ವಿಷಯ ಲಿಂಗ ಪುರಾಣ, ವಿಷ್ಣು ಪುರಾಣ, ಭಾಗವತ, ಭಾರತ, ಹರಿವಂಶ ಮುಂತಾದವುಗಳಲ್ಲಿ ವರ್ಣಿತವಾಗಿದೆ. ಹೀಗೆ ಶಿವ ಶ್ರೀಹರಿಗೆ ಮೊಮ್ಮಗನೆನಿಸುತ್ತಾನೆ. ಆದ್ದರಿಂದ haridasaru ತಮ್ಮ ಹಾಡುಗಳಲ್ಲಿ ಇದನ್ನೇ ಅನುಸರಿಸಿ ಸ್ತುತಿಸಿದ್ದಾರೆ. ಶ್ರೀ ವ್ಯಾಸರಾಯರು ನಮ parvathi ಪತಿನುತ ಜನಪರ ನಮೋ ವಿರೂಪಾಕ್ಷ ಎಂಬ ಹಾಡಿನ ಕೊನೆಯಲ್ಲಿ ಕರ್ತೃ ಉಡುಪಿ ಸರ್ವೋತ್ತಮ ಕೃಷ್ಣನ ಪೌತ್ರ ಕೃಪಾಪಾತ್ರ ಎಂದು ಹಾಡುತ್ತಾರೆ. ಶ್ರೀ ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ಶಿವನನ್ನು ವಿರಂಚಿತನಯ ಎಂದೇ ಉಲ್ಲೇಖಿಸುತ್ತಾರೆ. ಹರಿದಾಸ ಸಾಹಿತ್ಯ ಪ್ರವರ್ತಕರೆಂದೆನಿಸುವ ಶ್ರೀಪಾದರಾಜರು ರಮೆಯರಸಗೆ ಇವ ಮೊಮ್ಮಗನಮ್ಮ ಎಂದು ವರ್ಣಿಸುತ್ತಾರೆ.
ಶಿವನನ್ನು ಸವಣೂರಿನ ಶ್ರೀ ಬಾದರಾಯಣ ದಾಸರು ಗುರುಗಂಧವಾಹನನ ಕಂದ ಎಂದು ಹೇಳುವಲ್ಲಿ ಶಿವ ವಾಯುಪುತ್ರ ಎಂಬರ್ಥ ಬರುತ್ತದೆ. ಬ್ರಹ್ಮದೇವರ ಸಮಕಕ್ಷೆಯಲ್ಲಿರುವ ವಾಯುದೇವರು ಮುಂದಿನ ಕಲ್ಪದಲ್ಲಿ ಬ್ರಹ್ಮ ಪದವಿಗೆ ಬರುತ್ತಾರೆ. ಭಾವಿ ಬ್ರಹ್ಮಪುತ್ರ ಎನ್ನುವ ನಿಟ್ಟಿನಲ್ಲಿ ಅನುಸಂಧಾನ ಮಾಡಿದ್ದಾರೆ ಎಂದೆನಿಸುತ್ತದೆ.
ದಾಸ ಸಾಹಿತ್ಯದಲ್ಲಿ ತಾರತಮ್ಯವೆಂಬುದು ಅತ್ಯಂತ ಮಹತ್ವದ ಸಂಗತಿಯಾಗಿದೆ. ಭಜನಾದಿ ಕಾರ್ಯಗಳಲ್ಲಿ ದೇವರ ಸ್ಮರಣೆಯನ್ನು ತಾರತಮ್ಯಪೂರ್ವಕ ಮಾಡಬೇಕೆಂಬ ನಿಯಮವಿದೆ.
ಸತ್ಯ ಜಗಕ್ಕಿದು ಪಂಚಭೇದವು ನಿತ್ಯ ಶ್ರೀ ಗೋವಿಂದನ. ಜೀವ ಈಶಗೆ ಭೇದ ಸರ್ವತ್ರ, ಜೀವ ಜೀವಕ್ಕೆ ಭೇದವು. ಜೀವ ಜಡ ಜಡ ಜಡಕ್ಕೆ ಭೇದ, ಜೀವ ಜಡ ಪರಮಾತ್ಮಗೆ. ಮಾನುಷೋತ್ತಮ ಗದಿಕ ಕ್ಷಿತಿಪರು ಮನುಜ ದೇವ ಗಂಧರ್ವರು. ಜ್ಞಾನಿ ಪಿತ್ರ ಜಾನ ಕರ್ಮಜ ದಾನವಾರಿತ ತಾತ್ಮರು.
ಇದರಲ್ಲಿ ಅವರೋಹಣ ಅಥವಾ ಆರೋಹಣ ಕ್ರಮದಲ್ಲಿ ತಾರತಮ್ಯೋಕ್ತವಾಗಿ ಸ್ಮರಣೆ ಮಾಡುವ ಪದ್ಧತಿ ಇದೆ. ಅವರೋಹಣ ಕ್ರಮದಲ್ಲಿ ನೋಡುವುದಾದರೆ ಸರ್ವೋತ್ತಮನಾದ ಶ್ರೀಹರಿ ಮೊದಲ ಕಕ್ಷೆಯಲ್ಲಿದ್ದಾನೆ. ಎರಡನೆಯ ಕಕ್ಷೆಯಲ್ಲಿ ಶ್ರೀ ಮಹಾಲಕ್ಷ್ಮಿ, ಮೂರನೇ ಕಕ್ಷೆಯಲ್ಲಿ ಬ್ರಹ್ಮ ಮತ್ತು ವಾಯುದೇವರಿದ್ದಾರೆ. ನಾಲ್ಕನೆಯ ಕಕ್ಷೆಯಲ್ಲಿ ಅವರ ಪತ್ನಿಯರಾದ ಸರಸ್ವತಿ ಮತ್ತು ಭಾರತೀ ದೇವಿಯರು.
ಐದನೆಯ ಕಕ್ಷೆಯಲ್ಲಿ ಗರುಡ, ಶೇಷ, rudra ಇದ್ದಾರೆ. ಈ ಮೂವರು ಒಂದೇ ಕಕ್ಷೆಯಲ್ಲಿದ್ದರೂ ಶೇಷದೇವರು ರುದ್ರದೇವರಿಗಿಂತ ಅಧಿಕರು ಮತ್ತು ಮುಂದಿನ ಕಲ್ಪದಲ್ಲಿ ರುದ್ರದೇವರು ಶೇಷದೇವರ ಪದವಿಗೆ ಬರುತ್ತಾರೆ. ಹೀಗೆ 32 ಕಕ್ಷೆಗಳವರೆಗೆ ಸಾಗುತ್ತದೆ ಈ ತಾರತಮ್ಯ ಪದ್ಧತಿ. ರುದ್ರದೇವರು ಶೇಷ ಪದವಿಗೆ ಬರುತ್ತಾರೆಂಬ ವಿಷಯವನ್ನು ಹರಿದಾಸ ಸಾಹಿತ್ಯದಲ್ಲಿ ಗಮನಿಸಬಹುದು.
ಅತ್ಯಂತ ಜಟಿಲವಾದ ಶಾಸ್ತ್ರೀಯವಾದ ಮಧ್ವಮತವನ್ನು ನಿಖರವಾಗಿ ಇದಮಿತ್ಯಂ ಎಂದು ಸಾರುವ ಹರಿಕಥಾಮೃತ ಸಾರದಲ್ಲಿ ಶ್ರೀ ಜಗನ್ನಾಥದಾಸರು ಪೀಠಿಕಾ ಸಂಧಿಯಲ್ಲಿ ಶಿವಸ್ತುತಿ ಮಾಡುತ್ತಾ ಹೇಳುವ ವಿಷಯದಲ್ಲಿ ರುದ್ರದೇವರು ಶೇಷ ಪದವಿಗೆ ಬರುತ್ತಾರೆ ಎಂಬುದು ಅನಾವರಣಗೊಂಡಿದೆ.
ಕೃತ್ತಿವಾಸನೆ ಹಿಂದೆ ನೀ 40 ಕಲ್ಪ ಸಮೀರನಲ್ಲಿ ಶಿಷ್ಯತ್ವವೇ ಹಿಸಕಿಗಳಾಗಮಾರ್ಥಗಳೋದಿ ಜಲಧಿಯೊಳು 10 ಕಲ್ಪದಿ ತಪವಗೈದಾದಿತ್ಯರೊಳಗುತ್ತಮನೆನಿಸಿ ಪುರುಷೋತ್ತಮನ ಪರ್ಯಂಕ ಪದವೈದಿದೆಯೋ ಮಹಾದೇವ, ಪದವೈದಿದೆಯೋ ಮಹಾದೇವ, ಪದವೈದಿದೆಯೋ ಮಹಾದೇವ.
ಅತ್ಯಂತ ಕೊನೆಯ ಕಟ್ಟ ಕಡೆಯ ತುದಿಯಲ್ಲಿರುವ ಮನುಷ್ಯ ಜೀವಿ ನಿರಂತರವಾಗಿ ಜನ್ಮ ಜನ್ಮಾಂತರಗಳವರೆಗೆ ಸಾಧನೆ ಮಾಡುತ್ತಾ ಒಂದೊಂದೇ ಕಕ್ಷೆಯಲ್ಲಿರುವ ಪರಿವಾರ ದೇವತೆಗಳನ್ನೆಲ್ಲ ಸ್ತುತಿ ಮಾಡುತ್ತಾ ಅನುಗ್ರಹಗಳಿಗೆ ಪಾತ್ರರಾಗುತ್ತಾ ಕೊನೆಯಲ್ಲಿ ಶ್ರೀಹರಿಯನ್ನು ಪಡೆಯಬಹುದು ಎಂಬುದು ಈ ತಾರತಮ್ಯ ಶಾಸ್ತ್ರ ನಿರ್ದೇಶಿಸುತ್ತದೆ.
ಸರ್ವದೇವ ನಮಸ್ಕೃತ್ಯಂ ಕೇಶವಂ ಪ್ರತಿಗಚ್ಚತಿ ಎನ್ನುವಂತೆ ಎಲ್ಲ ದೇವಾನುದೇವತೆಗಳಿಗೆ ನಾವು ಮಾಡುವ ನಮಸ್ಕಾರಗಳೂ ಆ ಭಗವಂತನಿಗೆ ಸಲ್ಲುತ್ತದೆ ಮತ್ತು ಭಗವಂತನು ತನ್ನ ಪರಿವಾರ ದೇವತೆಗಳ ಮೂಲಕ ನಮ್ಮ ಅಭೀಷ್ಟಗಳನ್ನು ಈಡೇರಿಸುತ್ತಾನೆ. ಆದ್ದರಿಂದ haridasaru ಶ್ರೀ ಹರಿಯ ದಾಸರು ಮಾತ್ರವಾಗಿರದೆ ಎಲ್ಲ ದೇವಾನುದೇವತೆಗಳಿಗೂ ದಾಸಾನುದಾಸರು.
ಅಷ್ಟೇ ಅಲ್ಲ, ಮಾನವರಲ್ಲೂ ಅತಿ ಹೆಚ್ಚು ಸಾಧನೆ ಮಾಡುವ, ಅಂದರೆ ಭಗವತ್ ಸಾಧನೆ ಮಾಡಿದವರಿಗೆ ಸಾಧನಾಮುಖಿಯಾದವರು ದಾಸರಾಗಿ ನಡೆದುಕೊಳ್ಳುತ್ತಾರೆ. ಶ್ರೀ ವಿಜಯದಾಸರು ಶ್ರೀಹರಿಯನ್ನು ಕುರಿತು ನಿನ್ನ ದಾಸರ ದಾಸರ ದಾಸ್ಯವನ್ನು ಕೊಡು ತಂದೆ ಎಂದು ಹಂಬಲಿಸಿದ್ದಾರೆ. ಅಂದ ಮೇಲೆ ದೇವತೆಗಳಲ್ಲಿ ಅದು ಐದನೆಯ ಕಕ್ಷೆಯಲ್ಲಿರುವ ಮಹಾರುದ್ರದೇವರನ್ನು haridasaru ಅನನ್ಯವಾಗಿ ಸ್ತುತಿಸಿ ಅನುಗ್ರಹಕ್ಕೆ ಪಾತ್ರರಾದದ್ದು ಸಹಜವೇ ಆಗಿದೆ.
ಈ ನಿಟ್ಟಿನಲ್ಲಿ ಶ್ರೀದ ವಿಠಲಾಂಕಿತರಾದ ಶ್ರೀ ಕರ್ಜಿಗಿ ದಾಸಪ್ಪ ಮಾಡಿದ ಶಿವಸ್ತುತಿಯನ್ನು ಕೇಳೋಣ.
ಶಿವನೇ ನಾ ನಿನ್ನ ಸೇವಕನಯ್ಯ, ಶಿವನೇ ನಾ ನಿನ್ನ ಸೇವಕನಯ್ಯ. ಕರುಣದಿ ಪಿಡಿಕಯ್ಯ, ಕರುಣದಿ ಪಿಡಿಕಯ್ಯ, ಶಿವನೇ ನಾ ನಿನ್ನ ಸೇವಕನಯ್ಯ, ಶಿವನೇ ನಾ ನಿನ್ನ ಸೇವಕನಯ್ಯ. ಭವಮೋಚಕ ಭಾಗವತ ಶಾಸ್ತ್ರವನ್ನು ಅವನೀಶಗೆ ಪೇದವ ನೀನಲ್ಲದೆ ಶಿವನೇ ನಾ ನಿನ್ನ ಸೇವಕನಯ್ಯ, ಶಿವನೇ ನಾ ನಿನ್ನ ಸೇವಕನಯ್ಯ.
ಈ ಹಾಡಿನಲ್ಲಿ ಶಿವನೇ ದ್ವಾಪರದ ಅಂತ್ಯ ಮತ್ತು ಕಲಿಯುಗದ ಆದಿಯಲ್ಲಿ ಶುಕಮುನಿಯಾಗಿ ಅವತರಿಸಿ ಪರೀಕ್ಷಿತ ರಾಜನಿಗೆ ಭಾಗವತ ಕಥೆಯನ್ನು ಹೇಳಿದ ವಿಷಯವನ್ನು ಗಮನಿಸಬೇಕಾಗಿದೆ.
ಪಂಚಾನನ ಪನ್ನಗ ಭೂಷಣ ಭೀಮ ಭುವನಾಭಿರಾಮ ಸಂಚಿಂತನ ಮಾಡುವ ಸಂತತ ನೇಮ ಶ್ರೀರಾಮನಾಮ ಶ್ರೀರಾಮನಾಮ. ಪಂಚಶರಾರಿ ವಿರಿಂಚಿ ಕುವರ ನಿಷ್ಕಂಚರೊಡೆಯನ ಮಂಚ ಪದಾರ್ಹನೆ ಶಿವನೇ.
haridasaru ಹಾಡುವ ಶಿವನ ಕುರಿತಾದ ಹಾಡುಗಳಲ್ಲಿ ಶಿವನಾಮಸ್ಮರಣೆಯು ಹಾಸು ಹೊಕ್ಕಾಗಿದೆ. ಪಂಚಾನನ, ಪನ್ನಗಭೂಷಣ, ನಂದಿವಾಹನ, ನಳಿನಧರ, ಕೈಲಾಸವಾಸ, ಗೌರೀಶ, ಈಶ, ಶಂಭು, ಸಾಂಬ, ಅನಲಾಕ್ಷ, ಶಂಕರ, ಮಹಾದೇವ ಹೀಗೆ ಅನೇಕಾನೇಕ. ಅದರೊಂದಿಗೆ ಶಿವನ ಮಹಿಮೆಗಳನ್ನು ಹೇಳುವ ಅನೇಕ ಕಥೆಗಳನ್ನು ಪರಿವಿಡಿಯೋಪಾದಿಯಲ್ಲಿ ಅಡಕಗೊಂಡಿವೆ. ಭಾಗೀರಥಧರ, ನೀಲಕಂಠ, ಪಂಚಶರಾರಿ, ತ್ರಿಪುರಹರ, ಚರ್ಮಾಂಬರಧರ ಎಂಬ ಹೆಸರುಗಳಲ್ಲಿಯೇ ಶಿವ ಮಹಿಮೆಯ ಕಥೆಗಳು ಅಡಕವಾಗಿವೆ. ಅಲ್ಲದೆ ಮಾರ್ಕಾಂಡೇಯಗೆ ಆಯುಧ ವರದ, ದಕ್ಷನ ಯಜ್ಞ ವಿವಕ್ಷಕನೆನ್ನಿ, ಬೇಡನ ಭಕುತಿಗೆ ಕೂಡಿದ ಎನ್ನಿ ಮುಂತಾದ ಪದಪುಂಜಗಳಲ್ಲಿ ಶಿವ ಮಹಿಮೆಗಳು ವರ್ಣಿತವಾಗಿವೆ. ದಾಸರ ಹಾಡುಗಳಲ್ಲಿ ಬಳಸಲಾದ ಭಾಷೆ ಕೆಲವೊಮ್ಮೆ ಪ್ರೌಢ ಸಂಸ್ಕೃತ ನಿಷ್ಠವಾಗಿದ್ದು ಪಂಡಿತರನ್ನೂ ಚಿಂತನೆಗೆ ತೊಡಗಿಸಿದರೆ, ಮತ್ತೆ ಕೆಲವೊಮ್ಮೆ ಸರಳ ಸುಂದರವಾಗಿದ್ದು ಸಾಮಾನ್ಯರನ್ನು ಭಕ್ತಿ ಪರವಶರಾಗುವಂತೆ ಮಾಡುತ್ತದೆ. haridasaru ಬೀದಿಗಿಳಿದು ಭಕ್ತಿಯನ್ನು ಜನಸಾಮಾನ್ಯರಿಗೆ ನಿಲುಕುವಂತೆ ಪ್ರಸಾರ ಮಾಡಿದರಲ್ಲದೆ ಅಂಥವರಲ್ಲಿ ಕನಕ ಪುರಂದರರು ಅಗ್ರೇಸರರು. ಕನಕದಾಸರು ಮುಂಡಿಗೆಗಳನ್ನು ರಚಿಸಿ ಕನಕನನ್ನು ಕೆಣಕಬೇಡ, ಕೆಣಕಿ ತಿಣುಕಬೇಡ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಆದರೂ ಜನಸಾಮಾನ್ಯರನ್ನು ದೃಷ್ಟಿಯಲ್ಲಿಟ್ಟುಕೊಂಡು ರಚಿಸಿದಂತಹ ಒಂದು ಶಿವಸ್ತುತಿಯನ್ನು ಕೇಳಿ.
Shiva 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 ಎನ್ನಿ ಜಗದವರೆಲ್ಲ ಶಿವ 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 ಎನ್ನಿರೋ.
ಆಗಮ ಸಿದ್ಧಾಂತ ಮೂಲದ ಜಪವಿದು, ನಿಮ್ಮ ರೋಗದ ಮೂಲವ ಕೆಡಿಪ ಔಷಧವಿದು. ಶಿವ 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 ಎನ್ನಿ ಜಗದವರೆಲ್ಲ, ಶಿವ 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 ಎನ್ನಿರು.
ಪ್ರಸನ್ನ ವೆಂಕಟದಾಸರ ಒಂದು ಹಾಡಿನಲ್ಲಿಯೂ ಶಿವಸ್ತುತಿ ಹೀಗೆ ಮೂಡಿಬಂದಿದೆ.
ಬೇಸರದಿಂದು ಸದಾಶಿವ ನೆನ್ನಿ, ಕಾಶಿಯ ಪ್ರಭು ವಿಶ್ವೇಶ್ವರ ನೆನ್ನಿ. ಬೇಸರದಿಂದು ಸದಾಶಿವ ನೆನ್ನಿ, ಕಾಶಿಯ ಪ್ರಭು ವಿಶ್ವೇಶ್ವರ ನೆನ್ನಿ. ನಂದಿ ವಾಹನ ಆನಂದನು ಎನ್ನಿ, ಸುಂದರ ಗಣಪನ ತಂದೆ ಎನ್ನಿ. ನಂಬಿ ಭವಾಂಬುಧಿ ಅಂಬಿಗ ನೆನ್ನಿ, ಅಂಬಕೆ ಅರಸು ತ್ರಿಯಂಬಕ ನೆನ್ನಿ. ಬೇಸರದಿಂದು ಸದಾಶಿವ ಎನ್ನಿ, ಕಾಶಿಯ ಪ್ರಭು ವಿಶ್ವೇಶ್ವರ ನೆನ್ನಿ.
haridasaru ಮಾಡಿದ ಶಿವಸ್ತುತಿಗಳಲ್ಲಿ ಭಾರತದಲ್ಲಿರುವ ಶಿವನ ಶ್ರದ್ಧಾ ಕೇಂದ್ರಗಳಾದ ತೀರ್ಥಯಾತ್ರಾ ಸ್ಥಳಗಳೂ ಉಲ್ಲೇಖಗೊಂಡಿವೆ. ಕಾಶಿ, ಶ್ರೀಶೈಲ, ಪಂಪಾಪುರ ಅಥವಾ ಹಂಪಿ, ಹರಿಹರ ಮುಂತಾದ ಕ್ಷೇತ್ರಗಳಿಗೆ haridasaru ಸಂಚಾರ ಮಾಡುತ್ತಾ ಶಿವದರ್ಶನ ಮಾಡಿ ಕೊಂಡಾಡಿದ್ದನ್ನು ದಾಸ ಸಾಹಿತ್ಯದಲ್ಲಿ ಅರಸಬಹುದು.
ಶಿವನ ಇನ್ನೊಂದು ಮಹಿಮೆ ಎಂದರೆ ಶಿವತಾಂಡವವಾಡಿದ್ದು. ಆದ್ದರಿಂದಲೇ ಕಮಲೇಶ ವಿಠಲಾಂಕಿತರಾದ ಸುರಪುರದ ಆನಂದದಾಸರು ಕುಣಿಯುತ ನಲಿಯುತ ಬಾ ಶಂಕರ ಎನ್ನುತ್ತ ಶಂಕರನನ್ನು ಆಹ್ವಾನಿಸಿ ಸ್ತುತಿಸಿದರಲ್ಲದೆ ಗಿರಿಜಾಲಿಂಗಿತ ನಾಟ್ಯಾಚಾರ್ಯ ಎಂದು ವರ್ಣಿಸಿದ್ದಾರೆ.
ಕುಣಿಯುತ ನಲಿಯುತ ಬಾ ಶಂಕರ, ಕುಣಿಯುತ ನಲಿಯುತ ಬಾ ಶಂಕರ. ಮಣಿಯುವೆ ನಿನ್ನಡಿಗೆರಗುವೆ ಮುರಹರ, ಮಣಿಯುವೆ ನಿನ್ನಡಿಗೆರಗುವೆ ಮುರಹರ. ಕುಣಿಯುತ ನಲಿಯುತ ಬಾ ಶಂಕರ, ಕುಣಿಯುತ ನಲಿಯುತ ಬಾ ಶಂಕರ.
purandaradasa ರು ಶಿವಸ್ತುತಿ ಮಾಡುತ್ತಾ ಕರದಲ್ಲಿ ವೀಣೆಯ ಗಾನವ ಮಾಡುವ ಉರಗಭೂಷಣನು ನೀನೇ ಎಂದು ಉಲ್ಲೇಖಿಸಿದ್ದು ಗಮನಾರ್ಹ. ಡಮರುಗಧರ ಶಿವಶಂಕರ ನಾದಪ್ರಿಯನೆಂಬುದು ಇಲ್ಲಿ ಗಮನಾರ್ಹ.
ದೇಶಿ ಮೂಲದಿಂದ ಜನಪದ ಮಟ್ಟುಗಳಿಂದ ಪ್ರೇರಣೆ ಪಡೆದು ಮೂಡಿಬಂದ dasa sahitya ಸಾಕಷ್ಟು ಸಂಗ್ರಹಿಸಲು ಸಿಗುತ್ತದೆ. ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಜನಜನಿತವಾಗಿರುವ ದಾಸ ಸಾಹಿತ್ಯಕ್ಕೆ ರಾಯಚೂರು ತವರೂರೆನಿಸಿದೆ. ಈ ನೆಲದ ಸೊಗಡನ್ನು ಹೊಂದಿದ ಬಯಲಾಟ ಪ್ರಕಾರವನ್ನೂ ಬಳಸಿಕೊಂಡ ಬರೆದ ಸಾಹಿತ್ಯ ವಿಶಿಷ್ಟವಾಗಿದೆ. ಡಾಕ್ಟರ್ ರಾಜಶ್ರೀ ಕಲ್ಲೂರ್ಕರ್ ಅವರು ಹರಿದಾಸರ ಬಯಲಾಟಗಳ ಕುರಿತು ಸಂಶೋಧಿಸಿದ್ದಾರಲ್ಲದೆ ರಾಯಚೂರಿನ ದಾಸ ಸಾಹಿತ್ಯ ಅಧ್ಯಯನ ಕೇಂದ್ರ 2 ಸಂಪುಟಗಳಲ್ಲಿ ಪ್ರಾತಿನಿಧಿಕ ಹರಿದಾಸರ ಬಯಲಾಟಗಳನ್ನು ಪ್ರಕಟಿಸಿದೆ. ರಾಯಚೂರಿನ ಗಡಿನಾಡ ಗ್ರಾಮ ಸಿಂಗನೋಡಿಯಲ್ಲಿ 1854ರಿಂದ 1934ರ ಮಧ್ಯೆ ಜೀವಿಸಿದ್ದ ಗುರು ಬಂಡೇರಂಗವಿಠಲ ಎಂಬ ಅಂಕಿತ ಪಡೆದ haridasaru ಶ್ರೀ ಸಿಂಗನೋಡಿ ಭೀಮಸೇನಾಚಾರ್ ಇವರು ಶಿವ ಮಹಿಮೆಯನ್ನು ಸಾರುವ ಮಹಾಭಾರತದ ಉಪಕಥೆಯಾಗಿರುವ ಶಬರಶಂಕರ ವಿಳಾಸವನ್ನೇ ಕಥಾವಸ್ತುವಾಗಿಸಿಕೊಂಡು ಬಯಲಾಟ ರಚಿಸಿದ್ದಾರೆ. ಅದರ ಆಯ್ದ ಭಾಗವನ್ನು ಕೇಳೋಣ. ಶಿವನನ್ನು ಕುರಿತು ಅರ್ಜುನ ತಪಸ್ಸು ಮಾಡುವಾಗ ಶಿವನು ಬೇಡನ ವೇಷದಲ್ಲಿ ಬಂದು ಪರೀಕ್ಷೆ ಮಾಡುತ್ತಾನೆ. ಅರ್ಜುನ ಶಿವ ಇಬ್ಬರು ಸೆಣಸಾಟದಲ್ಲಿ ತೊಡಗಿದ ಸನ್ನಿವೇಶ ಕೇಳೋಣ.
ತೋಂ ತತ ಜಣ ಧೀಂ ತತ ಜಣ ತೋಂ ತತ ಜಣ ತಾತಯ ಧೀಂ ತತ ಜಣ ತಾ ತೋಂ ತತ ಜಣ ಧೀಂ ತತ ಜಣ ತೋಂ ತತ ಜಣ ತಾತಯ ತೋಂ ತತ ಜಣ ತಾ ಬ್ಯಾಡವನಳು ಸಮರಾಧೀನ ಬ್ಯಾಡವನಳು ಸಮರಾಧೀನ ಬ್ಯಾಡನೆ ಪಡ ನಡಿಯೇ ಈ ಕ್ಷಣ ಬ್ಯಾಡವನಳು ಸಮರಾಧೀನ ಬ್ಯಾಡನೆ ಪಡ ನಡಿಯೋ ಈ ಕ್ಷಣ ಬ್ಯಾಡನೆ ಪಡ ನಡಿಯೋ ಈ ಕ್ಷಣ ಬ್ಯಾಡವನಳು ಸಮರಾಧೀನ ಬಾಡವನೆಂದೆನುತ ನಾನ ಹೇಳಿ ಆಡದಿರ್ನಡು ಬಾಡವನೆಂದೆನುತ ನಾನ ಹೇಳಿ ಆಡದಿರ್ನಡು ಬಾಳ ಬ್ಯಾಡವನಳು ಸಮರಾಧೀನ ಬ್ಯಾಡವನಳು ಸಮರಾಧೀನ. ತೋಂ ತತ ಜಣ ದೀಂ ತತ ಜಣ ತೋಂ ತತ ಜಣ ತಾತಯ ತಯ ತಯ ತ ದೀಂ ತೋ
ಎಲವೋ ಅಧಮನಾದ ಮನುಜ, ಛೇ ಛೇ ಥರವೇ ನಿನಗೆ ಎನ್ನೋಳ್ ಸಮರ. ಹಿರಿಯನೆಂದು ತಿಳಿದಾಡಿದೆಯ ತಿರಸ್ಕಾರವಾದರೆ ನೋಡು ಬಹು ಕ್ರೂರ ರೂಪದಿಂದೊಪ್ಪಿರುವ ಶರ. ಮೀರಿ ಬಂದ ನಂತರ ಮನವಾದೀತು ಆದರ ವಿವರ. ಆಲೋಚಿಸುವುದಿರುವುದೇ ನಿನಗೆ ಕೇಡು, ಇನ್ನೇನು ಮಾಡಲಿ ನಿನ್ನ ದೈವ ನೋಡು.
ಶೇಕಿ ಮಾತುಗಳಾಕೋ ಕದನ, ಶೇಕಿ ಮಾತುಗಳಾಕೋ ಕದನ, ಬೇಕೆ ಶರಗಳಿಂದ ಹನನ, ಸಾಕುಗೈದು ಪೋಟೆ ನೀದಿನ, ಜೋಕೆ ಮಾಡಿಕೋ ನಿನ್ನ ಪ್ರಾಣ. ಶೇಕಿ ಮಾತುಗಳಾಕೋ ಕದನ, ತೋಂ ತತ ಜಣ ದೀಂ ತತ ಜಣ ತೋಂ ತತ ಜಣ ತಾತಯ ತೋಂ ತತ ಜಣತ ತಯತ ತಯತ ದೀಂ ತೋ.
ಎಲೆಯ ಅರ್ಜುನನೇ, ಎನ್ನೊಡನೆ ಬಯಸಿದೀಯಾ ಈ ಕಾಲಕ್ಕೆ ಕದನ? ಈ ಕ್ರೂರ ಶರಗಳಿಂದ ನಿನ್ನ ಹನನ ಮಾಡದೆ ಬಿಟ್ಟರೆ ಈ ಬ್ಯಾಡರ ಕುಲಕ್ಕೆ ನಾನಾ ವಿಧದಿಂದ ಪ್ರಾಣಿ ಹಿಂಸೆ ಮಾಡುವವರ ವಿರುದ್ಧ ನಿನಗೆ ಸಲ್ಲ ಎನ್ನಾದರೂ ತಿಳಿದುಕೊಂಬುವುದಲ್ಲ.
ತೋಂ ತತ ಜಣ ದೀಂ ತತ ಜಣ ತೋಂ ತತ ಜಣ ತಾತಯ ದೀಂ ತತ ಜಣತ. ಗುರು ಬಂಡೆ ರಂಗನ ಪ್ರೀತ ಗಿರಿದಂಗನೆ ಕೃತ, ಗುರು ಬಂಡೆ ರಂಗನ ಪ್ರೀತ ಗಿರಿದಂಗನೆ ಕೃತ, ದುರುತರ ಪದ ಪರಾಧಗಳ ವಾತ, ಮುರಿದೆದೆಯದಲಿಂದ ಖಚಿತ, ಮರಿದೆದೆಯದಲಿಂದ ಖಚಿತ, ದಿರದೆ ಮಾಳ್ಪ ಬಾರಸೋತ. ಶರಣರ ಸುರ ತರುವೆನುತ, ಶರಣರ ಸುರ ತರುವೆನ್ನುತ, ಮೊರೆಯ ಹೊಕ್ಕೆ ಭವ್ಯ ಚರಿತ. ತೋಂ ತತ ಜಣ ಧೀಂ ತತ ಜಣ ತೋಂ ತತ ಜಣ ತಾತಯ ಧೀಂ ತತ ಜಣತ ತೋಂ ತತ ಜಣ ತೋಂ ತತ ಜಣ ತೋಂ ತತ ಜಣ ತಾತಯ ಧೀಂ ತತ ಜಣತ ತಯತ ತಯತ ಧೀಂ ತೋ.
ಹೇ ಗುರು ಬಂಡೇರಂಗ ವಿಠಲನ ಸಖನಾದ ಮಹಾದೇವ, ಮೇರು ಚಾಪವಂ ಮಾಡಿಕೊಂಡಿರುವ ಮಹಾನಟ ಎನ್ನಯ ಅಪರಾಧಗಳ ನಿರ್ಮೂಲ ಮಾಡುವ ಶೀಲ, ಶರಣಾಗತ ವತ್ಸಲನೆ ಕಾಯುವುದೀಗ ದಾತ ಜಗದ್ವಿಖ್ಯಾತ.
ಎದುರಾಗಿರುವ ಶಬರನೇ ಶಂಕರನೆಂದು ತಿಳಿದಾಗ ಅರ್ಜುನ ಶಿರಬಾಗುತ್ತಾನೆ. ಶಂಕರ ಅವನಿಗೆ ಪಾಶುಪತಾಸ್ತ್ರ ಕರುಣಿಸುವ ಇನ್ನೊಂದು ಸನ್ನಿವೇಶ ನೋಡಿ.
ತೋಂ ತತ ಜಣ ಧೀಂ ತತ ಜಣ ತೋಂ ತತ ಜಣ ತಾತಯ ಧೀಂ ತತ ಜಣತ.
ವಿಜಯನ ನೀ ವಿಜಯ ಪೊಂದುತ ಕುಜನರ ನಿರತ, ವಿಜಯನ ನೀ ವಿಜಯ ಪೊಂದುತ ಕುಜನರ ನಿರತ, ಮತಿಸುತ ಜಿತ ವಿಜಯಂಗೈವದು ದಿವಿಗೆ ಖ್ಯಾತ. ಕಾರ್ಯಗಳಿಯುತತ ಕಾರ್ಯಗಳ್ವಿತತ ಆಗುವದಿತ ಆಗುವದಿತ. ತೋಂ ತತ ಜಣ ದೀಂ ತತ ಜಣ ತೋಂ ತತ ಜಣ ತಯ ದೀಂ ತತ ಜಣ ತಯ ತಯ ತ ದೀಂ ತೋ.
ಹೇ ಪರಾಕ್ರಮಶಾಲಿಯಾದ ಅರ್ಜುನ, ನಿನಗೆ ವಿಜಯವಾಗಲಿ. ನಾನಾ ವಿಧವಾದ ಕಂಟಕಗಳು ದೂರವಾಗಲೆನ್ನೀಗ. ಕೀರ್ತಿವನಿತ ಲೋಲನಾಗಿರುವುದು ಘನ್ನ. ಇಂದಿನ ನೀನಾಕ ಲೋಕಕ್ಕೆ ಹೋಗಲೇಬೇಕು. ಬಹು ಕಾರ್ಯಗಳು ನೆರವೇರುವವು ಧೀರ ಸುವಿಚಾರ.
ತೋಂ ತತ ಜಣ ದೀಂ ತತ ಜಣ ತೋಂ ತತ ಜಣ ತಾತಯ ದೀಂ ತತ ಜಣ ತಾ ತೋಂ ತತ ಜಣ ದೀಂ ತತ ಜಣ ತೋಂ ತತ ಜಣ ತಾತಯ ತಯ ತಯ ತ ದೀಂ ತೋ.
ಬಡವಿಯಾದ ಹಳ್ಳಿಯ ಹೆಂಗಳೆಯೊಬ್ಬಳು ಹೇಳುತ್ತಾಳೆ,
ಅಯ್ಯ, ಅತ್ತಿ ಮನಿ ಏಕಾದಶಿ, ತವ್ರ ಮನಿ ಶಿವರಾತ್ರಿ.
<laughs> ಹೀಗೆ ಹೇಳಿದಾಳೆ ಎಂದರೆ ಎರಡೂ ಕಡೆ ಉಪವಾಸವೇ ಗತಿ ಎಂಬುದು ಅವಳ ಒಳದನಿಯಾಗಿದೆ. ವೈಷ್ಣವರು ಏಕಾದಶಿಯ ದಿನ ಉಪವಾಸ ಮಾಡಿದರೆ ಶೈವರು ಶಿವರಾತ್ರಿಯ ದಿನ ಉಪವಾಸ ಮಾಡುತ್ತಾರೆ. ಇಂತಹ ವೈರುಧ್ಯವಿದ್ದರೂ ಇಬ್ಬರೂ ಶಿವೋಪಾಸನೆ ಮಾಡುತ್ತಾರೆ. ಹರಿಹರ ವಿಭೇದ ಮಾಡುವವ ನರಕಕ್ಕೆ ಹೋಗುತ್ತಾನೆ ಎಂಬ ಎಚ್ಚರಿಕೆ ಕೊಡುವ ಕುಮಾರವ್ಯಾಸ ಒಂದೆಡೆ ಇದ್ದರೆ, ಮನೋನಿಯಾಮಕನಾದಂತಹ ಮಹಾಶಿವನ ಉಪಾಸನೆ ಮಾಡುವ ಮೂಲಕ ಸರ್ವೋತ್ತಮನಾದ ಶ್ರೀಹರಿಯನ್ನು ಸೇರಬಹುದು ಎಂದು ಸಾರುವ ಹರಿದಾಸ ಸಾಹಿತ್ಯಕ್ಕೆ ಕಿರೀಟಪ್ರಾಯವಾಗಿದೆ ಶ್ರೀ ಪುರಂದರದಾಸರ ಈ ಒಂದು ಸಂಕೀರ್ತನೆ.
ಶಿವದರುಶನ ನಮಗಾಯಿತು ಕೇಳೆ, ಶಿವರಾತ್ರಿಯ ಜಾಗರಣೆ. ಶಿವದರುಶನ ನಮಗಾಯಿತು ಕೇಳೆ, ಶಿವರಾತ್ರಿಯ ಜಾಗರಣೆ. ಶಿವದರುಶನ ನಮಗಾಯಿತು ಕೇಳೆ. ಪಾತಾಳ ಗಂಗೆಯ ಸ್ನಾನವ ಮಾಡಲು, ಪಾತಾಳ ಗಂಗೆಯ ಸ್ನಾನವ ಮಾಡಲು ಪಾತಕವೆಲ್ಲ ಪರಿಹಾರವೋ, ಪಾತಕವೆಲ್ಲ ಪರಿಹಾರವೋ. ಶಿವದರುಶನ ನಮಗಾಯಿತು ಕೇಳೆ, ಶಿವರಾತ್ರಿಯ ಜಾಗರಣೆ. ಶಿವದರುಶನ ನಮಗಾಯಿತು ಕೇಳೆ.
ಇದುವರೆಗೆ ಶಿವರಾತ್ರಿಯ ಸಂದರ್ಭದಲ್ಲಿ ದಾಸರು ಕಂಡ ಶಿವ ವಿಶೇಷ ರೂಪಕ ಕೇಳಿದಿರಿ. ರಚನೆ ಅರುಣ್ ವಿ ಕಾಂತನವರ್.
Shiva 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 Shiva.
ನಿರೂಪಣಾ ಧ್ವನಿಗಳು ಅರುಣ್ ವಿ ಕಾಂತನವರ್, ಕೇಶವಮೂರ್ತಿ ಕುಲಕರ್ಣಿ, ಮಲ್ಲಣ್ಣ ಹರ್ವಾಳ್ ಹಾಗೂ ರಮಾ ಕುಲಕರ್ಣಿ. ಹಾಡುಗಳನ್ನ ಹಾಡಿದವರು ವೆಂಕಟೇಶ್ ನವಲಿ. ಪಕ್ಕವಾದ್ಯದಲ್ಲಿ ಕೀಬೋರ್ಡ್ ಸಿಎನ್ ರಾಘವೇಂದ್ರ, ತಬಲಾ ಗೋಪಾಲ್ ಗುಡಿಬಂಡಿ, ತಾಳ ಪ್ರಶಾಂತ್ ಜೋಶಿ.
Shiva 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 ಎನ್ನಿ ಜಗದವರೆಲ್ಲ ಶಿವ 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 ಎನ್ನಿರೋ.
ಸಂಕಲನ ಅಮರೇಶ್ ಆಸಿಹಾಳ್ ಮತ್ತು ಶ್ರೀನಿವಾಸ್ ಕುಲಕರ್ಣಿ. ನಿರ್ಮಾಣ ಡಾಕ್ಟರ್ ವಿಜಿ ಬಾವಲತ್ತಿ.
ಶಿವ ಶಿವ ಎನ್ನಿ ಜಗದವರೆಲ್ಲ ಶಿವ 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 ಎನ್ನಿರೋ. Shiva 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 Shiva.